ಅತ್ಯಾಚಾರದ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಅತ್ಯಾಚಾರದ ಎರಡು ಸೆಷನ್ಗಳಲ್ಲಿ ಸೆಕ್ಷನ್ಗಳಲ್ಲಿ ಈಗ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಐಪಿಸಿ ಮುನ್ನೂರ ಎಪ್ಪತ್ತಾರು ಕಾಲಂ ಎರಡು ಕಾಲಂ ಕೆ ಸೆಕ್ಷನ್ ಅಡಿ ಜೀವಾವಧಿ ಶಿಕ್ಷೆ, ಐದು ಲಕ್ಷ ದಂಡ. ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಕಾಲಂ ಎರಡು ಕಾಲಂ ಎನ್ ಸೆಕ್ಷನ್ ಅಡಿಯಲ್ಲಿ ಜೀವಾವಧಿ ಶಿಕ್ಷೆ, ಐದು ಲಕ್ಷ ದಂಡ. ಪ್ರಜ್ವಲ್ ದೋಷಿ ಅಂತ ನಿನ್ನೆನೆ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ ತೀರ್ಪನ್ನ ಕೊಟ್ಟಿತ್ತು. ಕೆಲ ಹೊತ್ತಿನ ಹಿಂದಷ್ಟೇ ಶಿಕ್ಷೆಯ ಪ್ರಮಾಣ ಪ್ರಕಟಗೊಂಡಿದೆ. ಕೆಆರ್ ನಗರ ಮೂಲದ ಮನೆ ಕೆಲಸದ ಮಹಿಳೆಯ ಮೇಲೆ ಅತ್ಯಾಚಾರ ಎಸಗಿ ನಂತರ ಆಕೆಯನ್ನ ಅಪಹರಣ ಮಾಡಿದಂತಹ ಪ್ರಕರಣದಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ದೋಷಿ. ಈಗ ಶಿಕ್ಷೆಯ ಪ್ರಮಾಣ ಕೂಡ ಪ್ರಕಟ ಆಗಿದೆ. ಜೀವಾವಧಿ ಶಿಕ್ಷೆ, ಜೀವನ ಪರ್ಯಂತ ಜೈಲ್ನಲ್ಲೇ ಇರಬೇಕು ಪ್ರಜ್ವಲ್ ರೇವಣ್ಣ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಪ್ರಕಟಗೊಂಡಂತಹ ಮಹತ್ವದ ತೀರ್ಪು, ನಿನ್ನೆ ತೀರ್ಪು ಪ್ರಕಟ ಆಯಿತು, ಇವತ್ತು ಯಾವ ಶಿಕ್ಷೆ ಅನ್ನೋದು ಪ್ರಕಟ ಆಯಿತು. ಒಟ್ಟಾರೆಯಾಗಿ ಇವತ್ತು ಪ್ರಕಟಗೊಂಡಂತಹ ಶಿಕ್ಷೆಯ ಪ್ರಮಾಣದ ಕುರಿತಾಗಿ ಕ್ಲಾರಿಟಿ ಕೊಡ್ತಾ ಹೋಗೋದಾದ್ರೆ ಯಾವ ಯಾವ ಸೆಕ್ಷನ್ಗೆ ಏನೇನು ದಂಡವನ್ನ ವಿಧಿಸಲಾಗಿದೆ ಅನ್ನೋದ್ರ ಪ್ರಮುಖಾಂಶವನ್ನ ಹೇಳ್ತಾ ಹೋಗೋದಾದ್ರೆ,
ವೀಣಾ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣ ಒಟ್ಟು ನಾಲ್ಕು ಪ್ರಕರಣಗಳಲ್ಲಿ ಒಂದು ಪ್ರಕರಣದಲ್ಲಿ ಅವರು ದೋಷಿಯಾಗಿದ್ದಾರೆ, ತಪ್ಪಿತಸ್ಥರು ಅನ್ನುವಂಥ ಆ ಒಂದು ತೀರ್ಪನ್ನ ನಿನ್ನೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನ್ಯಾಯಾಧೀಶರಾದಂಥ ಗಜಾನನ್ ಭಟ್ ಅವರು ತೀರ್ಪನ್ನ ನೀಡಿದ್ರು. ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷೆಯ ಪ್ರಮಾಣವನ್ನ ನಿಗದಿ ಮಾಡಲಿಕ್ಕೆ, ಆ ಬಗ್ಗೆ ವಾದ ಪ್ರತಿವಾದವನ್ನು ಆಲಿಸಿ ಪ್ರ ಪ್ರಮಾಣವನ್ನು ಪ್ರಕಟ ಮಾಡಲಿಕ್ಕೆ ಇವತ್ತಿಗೆ ಅಂದರೆ ನಿಗದಿ ಮಾಡಲಾಗಿತ್ತು. ಇವತ್ತು ಬೆಳಗಿನ ಆ ಸೆಷನ್ನಲ್ಲಿ ಹನ್ನೊಂದು ಸುಮಾರು ಹನ್ನೊಂದು ಮೂವತ್ತರ ಸುಮಾರಿಗೆ ಎಸ್ ಪಿ ಪಿಗಳು ಮತ್ತು ಪ್ರಜ್ವಲ್ ರೇವಣ್ಣ ಪರ ವಕೀಲರುಗಳು ಬಂದು ಅವರದೇ ಆದಂಥ ವಾದವನ್ನು ಮಾಡ್ತಾರೆ. ಎಸ್ ಪಿ ಪಿ ಅವರಂತೂ ಈ ಈ ರೀತಿಯಾದಂಥ ಎಬಿಚುವಲ್ ರೇಪಿಸ್ಟ್ಗೆ ಒಂದು ಜೀವಾವಧಿ ಶಿಕ್ಷೆಯನ್ನೇ ಕೊಡಬೇಕು, ಜೀವಾವಧಿ ಶಿಕ್ಷೆಗಿಂತ ಕಡಿಮೆ ಶಿಕ್ಷೆಗೆ ಈತ ಯೋಗ್ಯ ಅಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ವಿಚಾರಗಳನ್ನ ಉಲ್ಲೇಖವನ್ನು ಮಾಡ್ತಾ ಹೋಗ್ತಾರೆ. ಪ್ರಜ್ವಲ್ ರೇವಣ್ಣ ಪರವಾದಂಥ ವಕೀಲರುಗಳು ಬಂದು, ಇಲ್ಲ, ಒಬ್ಬ ಯುವ ರಾಜಕಾರಣಿ ಇದ್ದಾನೆ, ಈತ ಒಂದು ಸಂಸದ ಆಗಿದ್ದವರು ಮುಂದೆ ರಾಜಕೀಯವಾದಂಥ ಒಂದಷ್ಟು ಆಸ್ಪಿರೆಂಟ್ ಆಗಿರುವಂಥ ವ್ಯಕ್ತಿಗೆ ಇಡೀ ಜೀವನ ಜೀವ ಜೀವಾವಧಿ ಎಲ್ಲವನ್ನೂ ಕೂಡ ಜೈಲಿನಲ್ಲಿ ಇಡುವಂಥದ್ದು ಸೂಕ್ತ ಅಲ್ಲ, ಅವರಿಗೆ ಕನಿಷ್ಠ ಶಿಕ್ಷೆಯನ್ನು ಕೊಡಬೇಕು ಅನ್ನುವಂಥ ವಾದವನ್ನು ಮಾಡಿದ್ರು. ಪ್ರಜ್ವಲ್ ರೇವಣ್ಣ ಕೂಡ ನಾನು ತಪ್ಪು ಮಾಡಿಲ್ಲ, ನನಗೆ ಏನು ಎಲ್ಲವೂ ಕೂಡ ಇಲ್ಲ ರಾಜಕೀಯ ಪ್ರೇರಿತವಾಗಿ ನನ್ನ ಮೇಲೆ ಈ ರೀತಿಯಾದಂಥ ದೂರುಗಳನ್ನು ಕೊಡಲಾಗಿದೆ. ಯಾರೂ ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡಿಲ್ಲ. ಎಲ್ಲ ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ಒತ್ತಾಯಪೂರ್ವಕವಾಗಿ ದೂರನ್ನು ದಾಖಲು ಮಾಡಿಕೊಂಡು ಈ ಒಂದು ಎಫ್ ಐ ಆರ್ಗಳನ್ನು ಮಾಡಿಕೊಂಡು ತನಿಖೆಯನ್ನು ಮಾಡಿ ನನ್ನನ್ನು ಈ ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಹಾಗಾಗಿ ನಾನು ತಪ್ಪು ಮಾಡಿಲ್ಲ, ಹಾಗಾಗಿ ಕನಿಷ್ಠ ಶಿಕ್ಷೆ ಅಂದರೆ ಕೋರ್ಟಿಗೆ ತೀ ದೋಷಿ ಅಂತ ತೀರ್ಮಾನ ಮಾಡಿದೆ, ಹಾಗಾಗಿ ಕನಿಷ್ಠ ಶಿಕ್ಷೆಯನ್ನು ಕೊಡಿ ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾರೆ. ಎಲ್ಲ ವಾದ ಪ್ರತಿವಾದವನ್ನು ಪ್ರಜ್ವಲ್ ರೇವಣ್ಣ ಮನವಿಯನ್ನು ಅಂದ್ರೆ ಬಂದರೆ ಕೇಳಿದ ನಂತರ ಈಗ ನಾಲ್ಕು ಗಂಟೆಯ ಸುಮಾರಿಗೆ ಅಂದರೆ ನಾಲ್ಕು ಕಾಲರ ಸುಮಾರಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಒಂದು ಆದೇಶವನ್ನು ಮಾಡಿರುವಂತಹದ್ದು. ಅದರಲ್ಲಿ ಅವರ ವಿರುದ್ಧ ದಾಖಲಾದಂಥ ಸೆಕ್ಷನ್ಸ್ಗಳಂದ್ರೆ I P C section three seventy six two K ಮತ್ತೆ ಎನ್ ಪ್ರಮುಖವಾದಂಥ ಸೆಕ್ಷನ್ಗಳಿದ್ವು. ಅಂದರೆ ಒಬ್ಬ ಒಬ್ಬ ಅಂದರೆ ಪ್ರಭಾವಿ ವ್ಯಕ್ತಿ, ಜನಪ್ರತಿನಿಧಿ ಆದಂಥವನು, ಒಬ್ಬ ಅಧಿಕಾರಿ, ಯಾರೇ ಒಬ್ಬ ಒಬ್ಬ ಏನು ಜನ ಪೀಪಲ್ ರೆಪ್ರೆಸೆಂಟೇಟಿವ್ ಆದವನು ಅವನ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅವರ ಕೈ ಕೆಳಗಿರುವಂಥ ವ್ಯಕ್ತಿಗಳ ಮೇಲೆ ಒಂದು ಅಧಿಕಾರ ದರ್ಪದಿಂದ ಈ ರೀತಿಯಾದ ಅತ್ಯಾಚಾರವನ್ನು ಮಾಡುವಂಥದ್ದು, ಅಂದರೆ ಸರ್ವೆಂಟ್ ಮೇಲೆ ರೇಪ್ ಮಾಡುವಂಥ ಸೆಕ್ಷನ್ಸ್ ಆಗಿತ್ತು. ಅದಲ್ಲದೆ ಮತ್ತೆ three seventy six two K N ಏನಿದೆ ಅದು ಅದರಲ್ಲಿ ನಿರಂತರವಾಗಿ ಮತ್ತೆ ಪದೇ ಪದೇ ಅತ್ಯಾಚಾರವನ್ನು ಮಾಡುವಂಥ ಸೆಕ್ಷನ್ಗಳಿದ್ದು, ಈ ಎರಡೂ ಸೆಕ್ಷನ್ಗಳಿಗೂ ಕೂಡ ಪ್ರತ್ಯೇಕವಾಗಿ ಜೀವಾವಧಿ ಶಿಕ್ಷೆಯನ್ನು ನೀಡಿರುವಂಥದ್ದು. ಅಂದರೆ ಜೀವನ ಪರ್ಯಂತ ಟಿಲ್ ಡೆತ್, ಸಾವಿನವರೆಗೂ ಕೂಡ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲಿ ಇರಬೇಕು. ಎರಡು ಸೆಕ್ಷನ್ಸಲ್ಲೂ ಮತ್ತೆ ಪ್ರತ್ಯೇಕವಾಗಿ ಐದೈದು ಲಕ್ಷ ದಂಡವನ್ನು ವಿಧಿಸಿರುವಂಥದ್ದು. ಇನ್ನುಳಿದಂತೆ three fifty four A B C ಈ ಮೂರು ಸೆಕ್ಷನ್ಗಳಿದ್ದು ಅದರಲ್ಲಿ ಕೂಡ ಪ್ರತಿ ಸೆಕ್ಷನ್ಗಳಲ್ಲೂ ಮೂರು ವರ್ಷ ಕಠಿಣ ಕಾರಾಗೃಹ ಜೊತೆಗೆ ಒಂದಷ್ಟು ದಂಡವನ್ನು ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ದಂಡವನ್ನು ವಿಧಿಸಿರುವಂಥದ್ದು. ಅದರ ಜೊತೆಗೆ I T sections ಏನಿತ್ತು ಅಂದರೆ I T ಆ್ಯಕ್ಟ್ನ section sixty six E ಇತ್ತು, ಅದಕ್ಕೂ ಕೂಡ ಮೂರು ವರ್ಷ ಕಠಿಣ ಕಾರಾಗೃಹವನ್ನು ವಿಧಿಸಿದೆ. ಜೊತೆಗೆ ಜೀವ ಬೆದರಿಕೆ ಮತ್ತು ಸಾಕ್ಷಿನಾಶ ವಿಚಾರದಲ್ಲಿ ಕೂಡ ಆ ಒಂದು ಸೆಕ್ಷನ್ಗಳಲ್ಲಿ ಕೂಡ ಎರಡು ವರ್ಷ ಮೂರು ವರ್ಷ ಕಠಿಣ ಕಾರಾಗೃಹವನ್ನು ನೀಡಿರುವಂಥದ್ದು. ಮತ್ತು ಕನ್ಕರೆಂಟ್ಲಿ ಈ ಒಂದು ಶಿಕ್ಷೆಯ ಪ್ರಮಾಣವನ್ನು ಅವರು ಅನುಭವಿಸಬೇಕು ಅನ್ನುವಂಥದ್ದು. ಅಂದರೆ ಒಂದು ಯಾವುದು ಮ್ಯಾಕ್ಸಿಮಮ್ ಇರುತ್ತೆ, ಇಲ್ಲಿ ಮ್ಯಾಕ್ಸಿಮಮ್ ಅಂತ ನೋಡ್ತಾ ಹೋದ್ರೆ ಜೀವಿತಾವಧಿ ಟಿಲ್ ಡೆತ್ವರೆಗೂ ಇರುವಂಥದ್ರಿಂದ ಆತ ಈಗ ಸದ್ಯಕ್ಕೆ ಏನೋ ಆತನ ಜೀವ ಇರುವವರೆಗೂ ಜೈಲಿನಲ್ಲೇ ಇರಬೇಕು ಅನ್ನುವಂಥದ್ದನ್ನ ಇವತ್ತಿನ ಆದೇಶ ಹೇಳಿರುವಂಥ ಅಂದರೆ ಆದೇಶದಲ್ಲಿ ಸ್ಪಷ್ಟವಾಗಿರುವಂಥದ್ದು. ಇನ್ನು ನಾಲ್ಕು ಪ್ರಕರಣ ಇದರ ವಿರುದ್ಧ ದಾಖಲಾಗಿರುವಂಥದ್ದು. ಮೊದಲ ಪ್ರಕರಣ ಏನು ದಾಖಲಾಗಿದ್ದು ಹೊಳೆನರಸೀಪುರದಲ್ಲಿ, ಆ ಪ್ರಕರಣದಲ್ಲಿ ಈತನನ್ನ ಅಧಿಕೃತವಾಗಿ ಎಸ್ ಐ ಟಿ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ. ಅದಾದ ನಂತರ ಇವತ್ತು ತೀರ್ಪು ಹೊರಗಡೆ ಬಂದಿರುವಂತಹ ಪ್ರಕರಣದಲ್ಲಿ ಅವರು ಬಾಡಿ ವಾರೆಂಟ್ ಅನ್ನು ಪಡ್ಕೊಂಡು, ಅಂದ್ರೆ ಜೈಲಿನಲ್ಲಿರುವಂತಹ ಸಂದರ್ಭದಲ್ಲಿ ಬಾಡಿ ವಾರೆಂಟ್ ಅನ್ನು ಪಡ್ಕೊಂಡು ಈತನನ್ನ ತನಿಖೆಗೆ ನಡೆಸಲಾಯಿತು. ಅಂದ್ರೆ ಇದರಲ್ಲಿ ಅಧಿಕೃತವಾಗಿ ಅರೆಸ್ಟ್ ಅಂತ ತೋರಿಸಲಿಲ್ಲ, ಅಂದ್ರೆ ನಾಲ್ಕು ಪ್ರಕರಣಗಳಿರ್ಬೋದು, ಆದ್ರೆ ಅರೆಸ್ಟ್ ಅಂತ ಅಧಿಕೃತ ತೋರಿಸಿರುವಂತ ಮೊದಲು ದಾಖಲಾದಂಥ ಹೊಳೆನರಸೀಪುರ ಪ್ರಕರಣದಲ್ಲಿ ಆ ಒಂದು ಪ್ರಕರಣ ಇರೋದ್ರಿಂದ ಈ ಪ್ರಕರಣದಲ್ಲಿ ಕೂಡ ಈ ಹಿಂದೆ ಈಗಾಗಲೇ ಹದಿನಾಲ್ಕು ತಿಂಗಳ ಕಾಲ ಜೈಲುವಾಸವನ್ನೇ ನಮ್ಮನ್ನು ಅನುಭವಿಸಿದ್ದಾರೆ, ಅದು ಇದರಲ್ಲಿ ಇನ್ಕ್ಲೂಡ್ ಆಗೋದಿಲ್ಲ, ಅದು ಮೈನಸ್ ಆಗುತ್ತೆ ಅನ್ನುವಂಥದ್ದು. ಅಂದ್ರೆ ಇವತ್ತಿನಿಂದ ಈ ಪ್ರಕರಣದ ಶಿಕ್ಷೆಯ ಅಂದ್ರೆ ಅವಧಿ ಆರಂಭ ಆಗುತ್ತೆ ಅನ್ನುವಂಥದ್ದನ್ನ ತಿಳಿಸಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಪ್ರಜ್ವಲ್ ರೇವಣ್ಣ ಇವತ್ತಿನಿಂದ ಈ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಟಿಲ್ ಡೆತ್ ಅನ್ನುವಂಥ ಅರ್ಥದಲ್ಲಿ ಲೈಫ್ ಶಿಕ್ಷೆಯನ್ನು ಕೊಟ್ಟಿರುವಂಥದ್ದು. ಸೊ ಈಗ ಈ ಒಂದು ಆದೇಶವನ್ನು ಪ್ರಶ್ನೆ ಮಾಡಿಕೊಂಡು ಅವರಿಗೆ ಹೈಕೋರ್ಟ್ಗೆ ಹೋಗ್ಲಿಕ್ಕೆ ಅಂದ್ರೆ ಮೇಲಿನ ಮೇಲ್ ಕೋರ್ಟ್ಗಳಿಗೆ ಮೇಲ್ಮನವಿ ಹೋಗ್ಲಿಕ್ಕೆ ಅವಕಾಶಗಳಿರುವಂತದ್ದು.
ಎಸ್, ಬರ್ತೀನಿ ಬರ್ತೀನಿ ರಮೇಶ್, what ನೆಕ್ಸ್ಟ್ ಮುಂದಿನ ನಡೆ ಏನು, ಪ್ರಜ್ವಲ್ ರೇವಣ್ಣ ಅವರ ಮುಂದೆ ಇರುವಂತಹ ಆಪ್ಷನ್ಸ್ಗಳು ಏನು ಅನ್ನೋದ್ರ ಬಗ್ಗೆ ಮಾತನಾಡ್ತೀನಿ.
ಆ ಒಂದು.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನ ಪ್ರಕಟ ಮಾಡಿದೆ ಬೆಂಗಳೂರಿನ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯ. ಜೀವನ ಪರ್ಯಂತ ಜೈಲಿನಲ್ಲೇ ಇರಬೇಕು ಪ್ರಜ್ವಲ್ ರೇವಣ್ಣ. ಜೊತೆಗೆ ಹತ್ತು ಲಕ್ಷ ಎಂಬತ್ತೈದು ಸಾವಿರ ದಂಡವನ್ನ ಕಟ್ಟಬೇಕು. ಜೊತೆಗೆ ಸಂತ್ರಸ್ತೆಗೆ ಹನ್ನೊಂದು ಲಕ್ಷ ಮೂವತ್ತೈದು ಸಾವಿರ ಪರಿಹಾರವನ್ನು ಕೊಡಬೇಕು ಅಂತ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಆದೇಶವನ್ನ ಕೊಟ್ಟಿದ್ದಾರೆ. ಅತ್ಯಾಚಾರದ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಕೊಟ್ಟಂತಹ ಶಿಕ್ಷೆ ಜೀವಾವಧಿ ಶಿಕ್ಷೆ, ಜೊತೆಗೆ ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಟೂ ಕೆ ಸೆಕ್ಷನ್ ಅಡಿಯಲ್ಲಿ ಜೀವಾವಧಿ ಶಿಕ್ಷೆ, ಐದು ಲಕ್ಷ ದಂಡ. ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಎರಡು ಎನ್ ಸೆಕ್ಷನ್ ಅಡಿಯಲ್ಲಿ ಐದು ಲಕ್ಷ ದಂಡ. ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಎ ಅಡಿಯಲ್ಲಿ ಮೂರು ವರ್ಷ ಕಠಿಣ ಜೈಲು, ಇಪ್ಪತ್ತೈದು ಸಾವಿರ ದಂಡ. ಐಪಿಸಿ ಮುನ್ನೂರ ಐವತ್ನಾಲ್ಕು ಬಿ ಸೆಕ್ಷನ್ನ ಅಡಿಯಲ್ಲಿ ಏಳು ವರ್ಷ ಕಠಿಣ ಜೈಲು, ಐವತ್ತು ಸಾವಿರ ದಂಡ. ಇದು ಇವತ್ತು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಹೊರಬಿದ್ದಂತಹ ಶಿಕ್ಷೆಯ ಪ್ರಮಾಣ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ಈಗ ನ್ಯೂಸ್ ಅವರ್ ಸ್ಪೆಷಲ್ ಪ್ರಸಾರ ಆಗುತ್ತೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet suvarna news.
ಅಯ್ಯೋ ಶಿವ, ಒಂದೆರಡು ಕ್ವಶನ್ ಆಗ್ತದೆ ಏನು ಕಡೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.